ಈ ಬೇಸಿಗೆಯಲ್ಲಿ ಈ ಜಾಸ್ತಿ ಮಸಾಲೆ ಎಲ್ಲ ಹಾಕಿದ ಪದಾರ್ಥಗಳಿಗಿಂತ ಈ ಥರ ಸಾರುಗಳಲ್ಲೇ ತುಂಬ ಊಟ ಸೇರೋದು. ಹಾಗೆಯೇ ಆರೋಗ್ಯಕರ ಕೂಡ, ಮಾಡೋದಕ್ಕೂ ಈಸಿ. 5-10 ನಿಮಿಷದೊಳಗೆ ಈ ಸಾರು ಆಗಿ ಬಿಡ್ತದೆ. ಊಟ ಮಾತ್ರ 2 ಬಟ್ಟಲು ಊಟ ಮಾಡ್ಬೋದು ಒಂದು ಸ್ವಲ್ಪ ಸಾರಲ್ಲಿ, ಅಷ್ಟೊಂದು ಸೂಪರ್ ಆಗಿರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಅಂಥದ್ದೇ ಒಂದು ಸಾರು ಮಾಡುವ ಅಂತಿದ್ದೇನೆ.
ಈಗ ಮೊದಲಿಗೆ ಒಂದು ಪ್ಯಾನ್ ತಗೊಂಡಿದ್ದೇನೆ. ಈ ಪ್ಯಾನಿಗೆ 1 ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೇನೆ. ಎಣ್ಣೆ ಕೂಡ ಹಾಕ್ಬೋದು. ಅನಂತರ ಈ ತುಪ್ಪಕ್ಕೆ ಸಣ್ಣದಾಗಿ ಕಟ್ ಮಾಡಿದ ಶುಂಠಿ, ನಾನಿಲ್ಲಿ ಸ್ಲೈಸ್ ಆಗಿ ಒಂದು 3 ಪೀಸ್ ಅಷ್ಟು ಶುಂಠಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು 3 ಬೆಳ್ಳುಳ್ಳಿ. ನಂತರ ನಿಮ್ಮ ಖಾರಕ್ಕನುಸಾರವಾಗಿ ಮೆಣಸು ಹಾಕೊಳ್ಳಿ. ನಾನಿಲ್ಲಿ ಒಂದು ಮೆಣಸು ಕೂಡ ಒಂದು 3 ಹಾಕ್ತಾ ಇದ್ದೇನೆ. ಹಾಗೆ ನಾನು ಸ್ವಲ್ಪ ಒಂದು 7-8 ಬೀಜ ಕಾಳು ಮೆಣಸು, ಒಂದು 4 ಎಲೆ ಕರಿಬೇವು ಸಾಕಿದು. ಗ್ಯಾಸ್ ಆಫ್ ಮಾಡುವ. ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತ ಎಲ್ಲ ಸ್ವಲ್ಪ ತೆಂಗಿನ ತುರಿ, 1/4 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ನೀರು ಸೇರಿಸಿ ನೈಸಾಗಿ ಗ್ರೈಂಡ್ ಮಾಡುವ. ಮಸಾಲೆ ಗ್ರೈಂಡ್ ಮಾಡಿದ ನಂತರ ಒಗ್ಗರಣೆಗೆ ನಾನಿಲ್ಲಿ ತುಪ್ಪನೇ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು 7-8 ಬೀಜ ಮೆಂತೆಕಾಳು, ಸಿಡಿದ ನಂತರ ಒಣಮೆಣಸು, ಕರಿಬೇವು, ಸ್ವಲ್ಪ ಇಂಗು, ಒಂದು ಅರ್ಧ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಗ್ರೈಂಡ್ ಮಾಡಿಟ್ಟ ಮಸಾಲೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು, ರುಚಿಗೆ ಉಪ್ಪು, ಚೂರೇ ಚೂರು ಚಿಟಿಕೆಯಷ್ಟು ಅರಶಿನ, ಉಪ್ಪೆಲ್ಲ ಹಾಕಿ ಈಗ ಕುದಿ ಬರಲಿಕ್ಕೆ ಬಿಡುವ. ಒಳ್ಳೆ ಕುದಿ ಬರಲಿ. ಮೊದಲಿಗೆ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರು ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಜ್ಜಿಗೆ ಥರ ಮಾಡಿಡಬೇಕು. ಇಲ್ಲಿ ಮಸಾಲೆ ಒಳ್ಳೆ ಕುದೀತಿದೆ. ಕುದಿದ ನಂತರ ಒಳ್ಳೆ ಕುದಿಬೇಕು. ಈ ಕುದಿದ ನಂತರ ಗ್ಯಾಸ್ ಆಫ್ ಮಾಡಿ ಫಸ್ಟಿಗೆ ಮಾಡಿಟ್ಟಂಥ ಮಜ್ಜಿಗೆಯನ್ನು ಸೇರಿಸಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿ. ಈಗ ಜಾಸ್ತಿ ಮಸಾಲೆ ಹಾಕಿದ ಪದಾರ್ಥಗಳಿಗಿಂತ ಈ ಥರದ ಸಾರುಗಳಲ್ಲೇ ಊಟ ಸೇರುದು. ಸಾರುಗಳಲ್ಲೇ ಒಂದು ಒಳ್ಳೆ ಊಟ ಸೇರ್ತದೆ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಆರೋಗ್ಯಕರವಾದ ಸಾರುಗಳು. ಸೂಪರ್ ಆಗಿದೆ. ಈ ಸಾರಿಗೂ ಆ ರಾಯ್ತಕ್ಕೂ ತುಂಬಾ ಸೂಪರ್ ಆಗ್ತದೆ. ಜಸ್ಟ್ ಇಷ್ಟೇ ಸಾಕು, ಒಳ್ಳೆ ಊಟ ಸೇರ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಮ್ಮೆ ಇದೇ ರೀತಿ ಸಾರು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಭಾವಿಸ್ತೇನೆ.